ನನಗೆಲ್ಲ ದುಡ್ಡು ಜಾಸ್ತಿಯಾಗಿದೆ ಅಂತೆಲ್ಲ ಅನ್ಕೋಬೇಡಿ, MLA బాగా సంపాదిస్తా ಅಂಡಾಡ್ರಾನೆ. ವರ್ಷಕ್ಕೊಂದ್ಸಲ ಅಂಬೇಡ್ಕರ್ ಜಯಂತಿ ಬಂದ್ರೆ ಫೋಟೋ ಹಾಕೊಂಡು 20 ಫ್ಲೆಕ್ಸ್ ಕಟ್ಟೋದಲ್ಲ ಪ್ರೀತಿ ಅಂದ್ರೆ. ಬಂದ್ರೆ ಯಾವುದೋ ಒಂದು ಊರಿಗೆ ಬಂದ್ರೆ ಆ ಊರಲ್ಲಿ ಒಂದು ಮೇಲ್ವರ್ಗದ ಲೀಡರ್ ಮನೆಯಲ್ಲಿ ಕುತ್ಕೊಂಡು ಕಾಫಿ ಮಿಕ್ಸರ್ ತಿನ್ಕೊಂಬಂದ್ರೆ ಬದಲಾವಣೆ ಬರಲ್ಲ. ಕಾಲೋನಿಯಲ್ಲಿ ಚಾಪೆ ಮೇಲೆ ಕುತ್ಕೊಂಡ್ರೆ ಬದಲಾವಣೆ ಬರೋದು. ಯಾಕೆಂದ್ರೆ ಧೈರ್ಯ ಗೌರ್ಮೆಂಟ್ ಸ್ಕೂಲಲ್ಲೇ ಮಗ ಹುಟ್ಟೋದು, ಕಾರ್ಪೊರೇಟ್ ಸ್ಕೂಲ್ಸ್ ಅಲ್ಲ. ನನಗೂ ಗೊತ್ತಿಲ್ವೇನೋ ಆಂಬುಲೆನ್ಸ್ ಖರ್ಚು ಮಾಡೋ ಬದಲು 40-60 ಸೈಟ್ ಬರುತ್ತೆ ಅಂತ. ನನಗ್ ಗೊತ್ತಿಲ್ವೇನೋ ರಿಯಲ್ ಎಸ್ಟೇಟ್ ಮಾಡ್ಬೋದು ಅಂತ. ನನಗ್ ಗೊತ್ತಿದೆ ಬಡವನ ಕಷ್ಟ ಏನು ಅಂತ. ಇವತ್ತು 1 ರೂಪಾಯಿ ಮುಟ್ಟದೆ ನಾವು ಆಂಬುಲೆನ್ಸ್ ಅಲ್ಲಿ ಜನನ್ ಕರ್ಕೊಂಡೋಗಿ ಹಾಸ್ಪಿಟ್ಲ್ಗೆ ಬಿಡ್ತಾ ಇದೀವಿ. ಇವತ್ತು ನಿಮ್ಗೆ ಗೊತ್ತೋ ಇಲ್ವೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕ್ಯಾಸ್ಟ್ ಪದ್ಧತಿ ಬಗ್ಗೆ ಬರೆದೋದ್ರು. ಇವತ್ತು ನೀವು ಗಮನಿಸಿ, ಎಷ್ಟೋ ಹಳ್ಳಿಗಳಲ್ಲಿ SC ST ಸಮುದಾಯದವ್ರನ್ನ ಇವತ್ತು ಮನೆಯೊಳಗೆ ಬಿಟ್ಕೊಳ್ಳಲ್ಲ ಎಷ್ಟೋ ಜನ. ಇದು ನೀವೆಲ್ಲ ನೋಡಿದೀರಾ, ಮನೆಯೊಳಗೆ ಬಿಟ್ಕೊಳ್ಳಲ್ಲ. ಅವ್ರು ಕಟ್ಟಿರೋ ದೇವಸ್ಥಾನಕ್ಕೆ ಇವ್ರು ಹೋಗಲ್ಲ, ಇವ್ರು ಕಟ್ಟಿರೋ ದೇವಸ್ಥಾನಕ್ಕೆ ಅವ್ರು ಬಿಡಲ್ಲ. ಇಂಥ ವ್ಯವಸ್ಥೆಯಲ್ಲಿ ನಾನೊಬ್ಬ ಹುಡುಗ MLA ಆಗಿ ಬಂದು 202 ಹಳ್ಳಿಯಲ್ಲಿ SC ST ಕಾಲೋನಿಗಳಲ್ಲಿ ಅವ್ರ ಮನೆಗಳಲ್ಲಿ ಬ್ಯೂರೋಕ್ರಸಿನ ಕೂರಿಸಿ ಅವ್ರ ಮನೆಯಲ್ಲಿ ತಿಂಡಿ ಊಟ ಮಾಡಿಸಿ ಕೆಲಸ ಮಾಡಿಸ್ತಾ ಇದ್ದೀನಿ ನಾನು. ಬೆಳಗ್ಗೆ 7 ಗಂಟೆಗೆ SC ಏರಿಯಾದಲ್ಲಿ ಎಂಟೈರ್ ಬ್ಯೂರೋಕ್ರಸಿನ ಕೂರಿಸ್ತಾ ಇದ್ದೀನಿ. ಇದು ನೋವು ಗೊತ್ತಿರೋ ಒಂದು ಸಿಸ್ಟಮ್ ಒಳಗೆ ಬಂದ್ರೇನೆ ಬದಲಾವಣೆ ಮಾಡೋಕ್ಕಾಗೋದು. ನನಗೆ ನಾ ಊರಲ್ಲಿ ಒಂದು ದೊಡ್ಡ ಸ್ಟೇಜ್ ಹಾಕಿ ಸ್ವಾಗತ ವಂದನಾರ್ಪಣೆ ಒಂದು 50 ಫ್ಲೆಕ್ಸ್ ಕಟ್ಕೊಳ್ಳೋದು ಬರಲ್ವಾ ಏನು? ನೆಲದ ಮೇಲೆ ಯಾಕೆ ಕೂತ್ಕೊಂತೀವಿ ಅಂದ್ರೆ ಬಡವನ ಕಷ್ಟ ನನಗೂ ಗೊತ್ತಾಗ್ಬೇಕು, ಬ್ಯೂರೋಕ್ರಸಿಗೂ ಗೊತ್ತಾಗ್ಬೇಕು. ಲೈಫಲ್ಲಿ ಬದಲಾವಣೆ ಮಾಡ್ಬೇಕಪ್ಪ, ರಿಸ್ಕ್ ಮಾಡು. ಈಗ ನೋಡಿ, ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಡೈಲಿ ಬೈಸ್ಕೊಳ್ಳಲ್ವಾ? ಮುಖದಲ್ಲಿ ಮಂದಹಾಸ ಕಡಿಮೆ ಆಗಿದೆಯಾ ಏನು? కదా ఏమయ్యల్లే ఏమయ్యల్దమ్మా ఏమయ్యల్రా? ಏನೂ ಆಗಲ್ಲ. ನಿನ್ನನ್ನು ಯಾರಾದ್ರೂ ಹೊಗಳಿದ್ರು ನಿನ್ನ EMI ನೀನೇ ಕಟ್ಟಬೇಕು. ನಿನ್ ಯಾರಾದ್ರೂ ಬೈದ್ರು ನಿನ್ನ EMI ನೀನೇ ಕಟ್ಟಬೇಕು. ನಾನೆಲ್ಲ ಹುಡುಗರಿಗೆ ಹೇಳೋದಿಷ್ಟೇ, ಈಗ SSLC ಓದ್ತಿರೋರು ಇದ್ದೀರಾ, SSLC ಓದ್ತಾ ಇರೋರು ಇದ್ದೀರಾ, ಬಹಳಷ್ಟು ಜನ ಈಗ ಎಕ್ಸಾಮ್ ಹತ್ರ ಬರ್ತಿದೆ, ಆಗ್ಲೇ ಸಿಲೆಬಸ್ ಮುಗೀಲಿ ಅಂತ ಕಾಯ್ತಾ ಇರ್ತಾರೆ. ಸಿಲೆಬಸ್ ಮುಗಿದ ಮೇಲೆ ನ್ಯೂ ಇಯರ್ ಇಂದ ಚೆನ್ನಾಗಿ ಓದೋಣ ಅಂತ, ನ್ಯೂ ಇಯರ್ ಆದ್ಮೇಲೆ ಸಂಕ್ರಾಂತಿ ಐಪೋನೆ, ಸಂಕ್ರಾಂತಿ ಆಗೋದ್ಮೇಲೆ ಶಿವರಾತ್ರಿ ನಿಂಕ ರಜಾಲಿಸ್ತಾರು, ಮನೆಯಲ್ಲಿ ಕುತ್ಕೊಂಡು ರಾತ್ರಿ ಆಗಲು ಓದ್ತೀನಿ, ಆ ಪಾಠ ಕಾಲ್ ಟಿಕೆಟ್ వస్తుంది. ಯಾವಾಗ ಓದೋದು? ಆವಾಗ ಹೋಗಿ ಟೀಚರ್ನ ಕೇಳೋದು, ಸರ್ ಪೇಪರ್ ಈಸಿ ಬರುತ್ತಾ ಸರ್? ಪೇಪರ್ ఈజీ వచ్చేతారంటే ఏడాదంతా వాళ్ళు ఏమిటకర్రా కష్టపడదురు. పేపర్ ఎట్లొస్తుంది అని నీకీ తెలీదు, మాకీ తెలీదు, టీచర్లకి తెలీదు. ಬಂದ ಮೇಲೆ ಅನಲೈಸ್ ಮಾಡ್ಬೇಕು. ನಾನು ಹೇಳೋದಷ್ಟೇ, ಓದು ದಿನಕ್ಕೆ 2-3 ತಾಸು. ನಾನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಕ್ತನಾಗಿ ಹೇಳ್ತಿದ್ದೀನಿ. ನಾನು ಪೆರೇಸಂದ್ರದಲ್ಲಿ ಹುಟ್ಟಿದ್ದು, ಹಣ ನೆನಪಿರ್ಬೇಕು. ನಮ್ಮೂರಲ್ಲಿ 3-3,500 ಪಾಪ್ಯುಲೇಷನ್ ಇದೆ. ಅದರಲ್ಲಿ 800ರಿಂದ 900 ಜನ SC ST ಅವರಿದ್ರು. ನಮ್ಮೂರಲ್ಲಿ ನಾನು MLA ಆಗೋವರೆಗೂ SC ST ಸಮುದಾಯಕ್ಕೆ ಸ್ಮಶಾನ ಇರಲಿಲ್ಲ.
ನೀವು ನಂಬ್ತೀರ ಇಲ್ವೋ, ಇವತ್ತು ನಾವೇ ನಮ್ಮೂರಲ್ಲಿ ಹಿಂಗ್ ಒಂಕೆ ಪಕ್ಕ ಕೆಲವರು SC ಅವರು ಡೆಡ್ ಬಾಡಿನ ಊತ್ರೆ ನೀರ್ ಜೋರಾಗಿ ಬಂದಾಗ ಒಂದು ಬಾಡಿ ಹೊಡ್ಕೊಂಡ್ ಬಂದು ನಾವು ಊರವರೆಲ್ಲ ಹೋಗಿ 20 ವರ್ಷದಿಂದ ನೋಡಿರೋದು ನನಗ್ ಜ್ಞಾಪಕ ಇದೆ. ಯಾರ ಕೈಯಲ್ಲಿ ಕೊಡಕ್ಕಾಗ್ಲಿಲ್ಲ. ನಾನ್ ಗೆದ್ದಿದ್ದ 6 ತಿಂಗಳಿಗೆ ಊರಿಗೆ ಜಸ್ಟ್ 200 ಮೀಟರ್ ದೂರದಲ್ಲಿ ಇತ್ತು. ಸೈಟ್ಗಳು ಮಾಡ್ಬೇಕು, ದೊಡ್ಡ ದೊಡ್ಡ ವರ್ಗದವ್ರಿಗೆ ಸೈಟ್ಗಳು ಕೊಡ್ಬೇಕು ಅಂತ ಜಾಗ ಫಿಕ್ಸ್ ಮಾಡಿದ್ರು. ಕ್ಯಾನ್ಸಲ್ ಮಾಡಿ SC ST ಸ್ಮಶಾನ ಮಾಡಿದ್ದೀನಿ. ಇವ್ರು SC STಗೆಲ್ಲೋ 20 ಕಿಲೋಮೀಟರ್ ದೂರ ಸ್ಮಶಾನ ಮಾಡಿದ್ರೆ ಹೆಂಗ್ ಎತ್ಕೊಂಡು ಹೋಗೋದು? ಟೆಂಪೋ ಬಾಡಿಗೆ ಕೊಡೋನ್ ಯಾರು? 10-15. ಇವತ್ತು ಆ ಬಡತನ ಯಾರು ನೋಡಿದ್ದಾರೆ? ಊರ ಹತ್ರದಲ್ಲೇ ನಾನು ಪೆರೇಸಂದ್ರಕ್ಕೆ ಆರ್ಡರ್ ಮಾಡಿಸ್ಕೊಂಬಂದು ಊರಲ್ಲಿ ಕೆಲವರು ವಿರೋಧ ಮಾಡಿದ್ರು, I don't care, ಸ್ಮಶಾನ ಮಾಡಿಕೊಟ್ಟೆ. ಇವತ್ತು ನನ್ನ ಕೈಲಾದಷ್ಟು ಬದಲಾವಣೆ ತರಕ್ ಟ್ರೈ ಮಾಡ್ತಿದ್ದೀನಿ. SC ST ಸಮುದಾಯದ ಮಕ್ಕಳಲ್ಲಿ ಡಿಫ್ರೆನ್ಸ್ ತರ್ತಿದ್ದೀನಿ. ಇವತ್ತು ಸ್ವಲ್ಪ ನೀವು ಸ್ಟೇಬಲ್ ಆಗಿದ್ರೆ ನಿಮ್ಮ ಹತ್ರ ಕಾಸಿರುತ್ತೆ. ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಹೆಚ್ಚು ಕಡಿಮೆ ಆದ್ರೆ ಬಾಡಿಗೆ ಕಾರ್ ಮಾಡ್ಕೊಂಡು ಬೆಂಗಳೂರಿಗೆ ಹೊರಟೋಗ್ತೀರಾ. ಕೂಲಿಗೆ ಹೋಗೋರು ಮನೆಯಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ 7,000 ರೂಪಾಯಿ ಆಂಬುಲೆನ್ಸ್ ಬಾಡಿಗೆ ಯಾವನ್ ಕೊಡೋನು? ಆ ಕಾರಣಕ್ಕೆ ನಮ್ಮ ತಾಯಿ ಹೆಸರಲ್ಲಿ 10 ಅಮ್ಮ ಆಂಬುಲೆನ್ಸ್ ಬಿಟ್ಟಿದ್ದೀನಿ. ಗೊತ್ತಿರ್ಬೇಕು, 10 ಅಮ್ಮ ಆಂಬುಲೆನ್ಸ್ ಇನ್ವೆಸ್ಟ್ಮೆಂಟ್ ನಂದು, 20 ಡ್ರೈವರ್ಸ್ಗೆ ಸ್ಯಾಲ್ರಿ ನಂದು, ಡೀಸೆಲ್ ನಂದು, ಸರ್ಕಾರದ ಹಸ್ತಕ್ಷೇಪ ಇಲ್ಲ. 12 ನಿಮಿಷದಲ್ಲಿ ಪೇಷಂಟ್ ನ ಪಿಕಪ್ ಮಾಡಿ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಕೊಡಿಸ್ತೀನಿ. ನನಗೆಲ್ಲ ದುಡ್ಡು ಜಾಸ್ತಿ ಆಗಿದೆ ಅಂತೆಲ್ಲ ಅನ್ಕೋಬೇಡಿ. MLA బాగా సంపాదిస్తా ಅಂಡಾಡ್ರಾನೆ. ನನಗೂ ಗೊತ್ತಿಲ್ವೇನೋ ಆಂಬುಲೆನ್ಸ್ ಖರ್ಚು ಮಾಡೋ ಬದಲು 40-60 ಸೈಟ್ ಬರುತ್ತೆ ಅಂತ. ನನಗ್ ಗೊತ್ತಿಲ್ವೇನೋ ರಿಯಲ್ ಎಸ್ಟೇಟ್ ಮಾಡ್ಬೋದು ಅಂತ. ನನಗ್ ಗೊತ್ತಿದೆ ಬಡವನ ಕಷ್ಟ ಏನು ಅಂತ. ಇವತ್ತು 1 ರೂಪಾಯಿ ಮುಟ್ಟದೆ ನಾವು ಆಂಬುಲೆನ್ಸ್ ಅಲ್ಲಿ ಜನನ ಕರ್ಕೊಂಡೋಗಿ ಹಾಸ್ಪಿಟ್ಲ್ಗೆ ಬಿಡ್ತಾ ಇದೀವಿ. 4-5 ಸಾವಿರ ಜನ ಇದುವರೆಗೂ SC ST ಸಮುದಾಯದವ್ರನ್ನ ಇನ್ ಟೈಮ್ ಹಾಸ್ಪಿಟ್ಲ್ಗೆ ಸೇರಿಸಿದೀನಿ. ಇದು ನನಗೆ SC ST ಸಮುದಾಯದ ಮೇಲೆ ಇರ್ತಕ್ಕಂಥ ಪ್ರೀತಿ. ವರ್ಷಕ್ಕೊಂದ್ಸಲ ಅಂಬೇಡ್ಕರ್ ಜಯಂತಿ ಬಂದ್ರೆ ಫೋಟೋ ಹಾಕೊಂಡು 20 ಫ್ಲೆಕ್ಸ್ ಕಟ್ಟೋದಲ್ಲ ಪ್ರೀತಿ ಅಂದ್ರೆ. ಬಂದ್ರೆ ಯಾವುದೋ ಒಂದು ಊರಿಗೆ ಬಂದ್ರೆ ಆ ಊರಲ್ಲಿ ಒಂದು ಮೇಲ್ವರ್ಗದ ಲೀಡರ್ ಮನೆಯಲ್ಲಿ ಕುತ್ಕೊಂಡು ಕಾಫಿ ಮಿಕ್ಸರ್ ತಿನ್ಕೊಂಡ್ ಬಂದ್ರೆ ಬದಲಾವಣೆ ಬರಲ್ಲ. ಕಾಲೋನಿಯಲ್ಲಿ ಚಾಪೆ ಮೇಲೆ ಕುತ್ಕೊಂಡ್ರೆ ಬದಲಾವಣೆ ಬರೋದು. ನಾನು ಇದುವರೆಗೂ ಆ ಕೆಲಸನ 202 ಹಳ್ಳಿಯಲ್ಲಿ ಮಾಡಿದ್ದೀನಿ. 250 ಹಳ್ಳಿ ಅದು ಕಂಪ್ಲೀಟ್ ಆಗುತ್ತೆ. ನಾನು ಯಾಕೆ ಹೇಳ್ತಾ ಇದ್ದೀನಿ, ನಿಮ್ಮಂತ ಬಡವರು ಸಿಸ್ಟಮ್ ಒಳಗೆ ಬಂದ್ರೆ ಬದಲಾವಣೆ ಬರುತ್ತೆ ಮಗ. ನಿಮ್ಮಂತ ಬಡವರು ಬರಬೇಕು, ಹಸಿವನ್ನ ನೋವು ಗೊತ್ತಿರೋರು ಬರಬೇಕು, ನಿಮ್ಮಂಥವ್ರು ಬರಬೇಕು. ಏನಾಗಲ್ಲ ಸರ್, ನನಗೆ ಬ್ಯಾಕ್ ಗ್ರೌಂಡೇ ಇಲ್ಲ ಸರ್. ಸರ್ ನಾನು ಈಗ ಕೆಲವರು ಹುಡುಗರು ಗೌರ್ಮೆಂಟ್ ಸ್ಕೂಲಲ್ಲಿ ಓದೋ ಹುಡುಗರಿಗೆ, ಸರ್ నేను MLA అయిపోవాలి సార్, ఏమైతుందో కానీ ಅಂತ ಅನ್ಸುತ್ತೆ. ಸರ್ ನೀನು MLA ಆಗ್ಬೋದು, ಆಗಲ್ಲ ಅಂತ ಯಾರು ಹೇಳಿದ್ದು? ಏನ್ ಸರ್ ಎಲಿಜಿಬಿಲಿಟಿ? ದುಡ್ಡಿರ್ಬೇಕಾ? ಏನಕ್ಕೆ ದುಡ್ಡಿರೋರು ಏನ್ ಕಡ್ದು ಕಟ್ಟೆ ಹಾಕಿದಾರ? ಬಡವ್ರನ್ನು ఒక 5,000 ಜನతో ದುಡ್ಡು ఏం రా చేసిండారు? ದುಡ್ಡಲ್ಲ ಮುಖ್ಯ, ದುಡ್ಡಿರೋರ್ ಕೈಲಿ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಅಸಂಪ್ಷನ್ ಅಷ್ಟೇ. ಧೈರ್ಯ ಇರೋನ್ ಏನಾದ್ರೂ ಡಿಫ್ರೆನ್ಸ್ ತರೋದು. ನಿನಗ ಧೈರ್ಯ ಇರುತ್ತೆ. ಯಾಕೆಂದ್ರೆ ಧೈರ್ಯ ಗೌರ್ಮೆಂಟ್ ಸ್ಕೂಲಲ್ಲೇ ಮಗ ಹುಟ್ಟೋದು, ಕಾರ್ಪೊರೇಟ್ ಸ್ಕೂಲ್ಸ್ ಅಲ್ಲ.
ಧೈರ್ಯದ ಜನ್ಮಸ್ಥಾನದ ಹೆಸರು ಸರ್ಕಾರಿ ಶಾಲೆಗಳು. ಧೈರ್ಯ ಜನ್ಮ ಪಡ್ಕೊಂಡಿದ್ದೆ ಸರ್ಕಾರಿ ಶಾಲೆಗಳು. ಅಲ್ಲಿಂದ ಬೇರೆಯವರೆಲ್ಲ ಬಾಡಿಗೆಗೆ ತಗೋಬಹುದಷ್ಟೇ. ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ಗೌರ್ಮೆಂಟ್ಸ್ ಇವತ್ತು ಮೊರಾರ್ಜಿ ದೇಸಾಯಿ ರೆಸಿಡೆನ್ಷಿಯಲ್ ಹಾಸ್ಟೆಲ್ ಓದ್ತಾ ಇದ್ದೀರಾ, ಸರ್ಕಾರ ನಿಮ್ಮ ಮೇಲೆ ಇನ್ವೆಸ್ಟ್ ಮಾಡ್ತಿದೆ. ಧೈರ್ಯವಾಗಿ ಓದಿ, ಚೆನ್ನಾಗಿ ಓದಿ, ಪರವಾಗಿಲ್ಲ, ಮಾರ್ಕ್ಸ್ ಕಡಿಮೆ ಬಂದ್ರೆ ಬೇಜಾರಾಗಕ್ಕೆ ಹೋಗ್ಬೇಡಿ. ಸರ್, ಮಾರ್ಕ್ಸ್ ಕಡಿಮೆ ಆದ್ರೆ ಏನಾಗಲ್ಲ ಸರ್, 95% ಬಂದ್ರೆ ಏನಾಗುತ್ತೆ? ಡಾಕ್ಟರ್, ಇಂಜಿನಿಯರ್ ಆಗ್ತೀಯಾ. ಸರ್, 85% ಬಂದ್ರೆ ಟೀಚರ್ಸ್ ಆಗಿ ಡಾಕ್ಟರ್ಸ್, ಇಂಜಿನಿಯರ್ಸ್ ಮಾಡ್ತೀಯಾ. ಸರ್, ಬರೀ ಫಸ್ಟ್ ಕ್ಲಾಸ್ ಬಂದ್ರೆ ಪೊಲಿಟಿಷಿಯನ್ಸ್ ಆಗಿ ಎಲ್ಲರನ್ನೂ ಕಂಟ್ರೋಲ್ ಮಾಡ್ತೀಯಾ. ಸರ್, ಬರೀ 35% ಬಂದ್ರೆ ಸ್ವಾಮೀಜಿಗಳಾಗಿ ಇವ್ರನ್ನೆಲ್ಲರೂ ಆಟ ಆಡಿಸ್ತೀಯಾ. ತಲೆ ಕೆಡಿಸ್ಕೋಬೇಡ, ತಲೆಗೆಡಿಸ್ಕೋಬೇಡ, ಎಲ್ಲದಕ್ಕೂ ರೇಂಜ್ ಇದೆ.